Hi friends, good evening, welcome to my channel. ಇವತ್ತಿನ ವಿಷಯ ಕನಸಿನ ಅರ್ಥವನ್ನು ಒಂದು ಕತೆ ಮೂಲಕ ಹೇಳಿರ್ತಕ್ಕಂತಹ ಬೀರ್ಬಲ್ಲರವರ ಕಥೆಯನ್ನು ಹೇಳೋದಕ್ಕೆ ಪ್ರಾರಂಭಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದು ದಿನ ಮೊಘಲ್ ಚಕ್ರವರ್ತಿ ಅಕ್ಬರ್ನಿಗೆ ಒಂದು ಹಲ್ಲು ವಿನಃ ಉಳಿದ ಎಲ್ಲ ಹಲ್ಲುಗಳನ್ನು ಕಳೆದುಕೊಂಡಂತೆ ಕನಸು ಬಿತ್ತು. ಎಚ್ಚೆತ್ತಾಗ ಅಕ್ಬರನಿಗೆ ಗಾಬರಿಯಾಗಿ ಆ ಕನಸಿನ ಅರ್ಥವೇನೆಂದು ತಿಳಿಯುವ ಕುತೂಹಲ ಉಂಟಾಯಿತು. ಬೆಳಗ್ಗೆ ಅಕ್ಬರ್ ಎಲ್ಲ ಜ್ಯೋತಿಷಿಗಳನ್ನು ಬರಮಾಡಿಕೊಂಡು ಅವರಿಗೆ ತನಗೆ ರಾತ್ರಿ ಬಿದ್ದ ಕನಸನ್ನು ಹೇಳಿ ಅದರ ಅರ್ಥವನ್ನು ಹೇಳಲು ಕೋರಿದರು. ಜ್ಯೋತಿಷಿಗಳು ಎಲ್ಲರೂ ಒಂದೆಡೆ ಕುಳಿತು ಚರ್ಚಿಸಿದರು. ಬಳಿಕ ಅವರೆಲ್ಲ ರಾಜನ ಬಳಿಗೆ ಬಂದು, ಮಹಾರಾಜ, ಈ ಕನಸಿನ ಅರ್ಥ ಈ ರೀತಿ ಇದೆ. ನಿಮ್ಮ ಎಲ್ಲ ಬಂಧುಗಳು ನೀವು ಸಾಯುವ ಮೊದಲೇ ಸತ್ತು ಹೋಗುತ್ತಾರೆ ಎಂದು ಹೇಳಿದರು. ಕನಸಿನ ಅರ್ಥ ಕೇಳಿ ಅಕ್ಷರಶಃ ಬಹಳ ದುಃಖವಾಯಿತು. ಎಲ್ಲರನ್ನೂ ಹೋಗಿ ಹೋಗಿ ಎಂದು ಕಳುಹಿಸಿಬಿಟ್ಟ. ಆಗ ಅಲ್ಲಿಗೆ ಬೀರ್ಬಲ್ ಬರಲು ಅಕ್ಬರ್ ಅವನಿಗೂ ತನ್ನ ಕನಸನ್ನು ಕುರಿತು ತಿಳಿಸಿ, ಅಯ್ಯಾ ಬೀರ್ಬಲ್, ನನ್ನ ಕನಸಿನ ಅರ್ಥವನ್ನು ನೀನೇನಾದರೂ ಬಲ್ಲೆಯಾ ಎಂದು ಕೇಳಿದ. ಬೀರ್ಬಲ್ ಸ್ವಲ್ಪ ಹೊತ್ತು ಆಲೋಚಿಸಿ, ಮಹಾರಾಜ, ನಿಮ್ಮ ಕನಸು ತುಂಬ ಅರ್ಥಪೂರ್ಣವಾಗಿಯೇ ಇದೆ. ನೀವು ನಿಮ್ಮ ಎಲ್ಲ ಬಂಧುಗಳಿಗಿಂತ ಹೆಚ್ಚು ಕಾಲ ಬದುಕುತ್ತೀರಿ ಎಂದು ಹೇಳಿದ. ಬೀರ್ಬಲ್ನ ಚಾತುರ್ಯದಿಂದ ಕೂಡಿದ ಉತ್ತರ ಕೇಳಿ ಅಕ್ಬರ್ನಿಗೆ ತುಂಬ ಸಂತೋಷವಾಯಿತು. ಅವನಿಗೆ ಕೈ ತುಂಬ ಹೊನ್ನು ಕೊಟ್ಟು ಕಳುಹಿಸಿದ. ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ಸ್ಟೋರಿ. ಅಂದರೆ ನಿಮಗೆಲ್ರಿಗೂ ಈ ಕತೆ ಇಷ್ಟ ಆಗಿದೆ ಅನ್ಕೊತೀನಿ. ಈ ಕತೆಯ ಆಳ ಅಗಲ ಎಷ್ಟಿದೆ ಎಂಬುದನ್ನು ಯೋಚನೆ ಮಾಡಿ. ಇದೇ ರೀತಿಯ ಒಂದು ಪುಟ್ಟ ಪುಟ್ಟ ಕತೆಗಳನ್ನು ಕೇಳಲು ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.